ನಮಸ್ಕಾರ bus, welcome back to the Gajendra 2.0 family cinema news episode number 38ಗೆ ಪ್ರತಿಯೊಬ್ಬರಿಗೂ ಸ್ವಾಗತ ಇರ್ತಾ ವಿಡಿಯೋನ ಶುರು ಮಾಡೋಣ ಆಯಿತಾ. ಬನ್ನಿ, ಇಂಡಸ್ಟ್ರಿಯಲ್ಲಿ ಏನೆಲ್ಲ ನಡೀತಾ ಇದ್ದಾವೆ ಅನ್ನೋದ್ರ ಬಗ್ಗೆ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಎಸ್ಪೆಷಲಿ ದೊಡ್ಡಮನೆ ಶಿವಣ್ಣ ಅವರ ಅಪ್ಡೇಟ್ಸ್, ಅದ್ರ ಜೊತೆಗೆ ಮ್ಯಾಕ್ಸ್ ಸಿನಿಮಾದಿಂದ ತುಂಬಾ ಅಪ್ಡೇಟ್ಸ್ ಬಂದಿದ್ದಾವೆ. ಸೊ ಇದನ್ನು ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಲೇಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ. ಹಲೋ ಎವ್ರಿ ಒನ್, ನಾನು Gajendra from Karunadu. Let's get into the video. So ಇನ್ನು ಮೊದಲನೇ ಅಪ್ಡೇಟ್ ವಿಷಯಕ್ಕೆ ಬಂದರೆ, ಮ್ಯಾಕ್ಸ್ ಸಿನಿಮಾದಿಂದ ಬಂದ್ಬಿಟ್ಟು ಒಂದು ಬಿಗ್ ಅಪ್ಡೇಟ್ ಕೊಡೋಕ್ಕೆ ಹೊರಟಿದ್ದಾರೆ. ಸೊ ರಿಲೀಸಿಂಗ್ ಡೇಟಾ ಅಥವಾ ಟ್ರೈಲರಾ ಅಥವಾ ಟೀಸರಾ ಅನ್ನೋದನ್ನು ಮೆನ್ಷನ್ ಮಾಡಿಲ್ಲ. ಆದರೆ 16ನೇ ತಾರೀಕು 12:34ಕ್ಕೆ ಬಂದ್ಬಿಟ್ಟು ಸಿನಿಮಾದಿಂದ ಒಂದು ಬಿಗ್ ಅನೌನ್ಸ್ಮೆಂಟ್ ಬರ್ತಾ ಇದೆ ಅಂತ ಮಾಹಿತಿ ಅನ್ನೋದು ಬಂದಿದೆ. ಇವತ್ತು ಆಫಿಷಿಯಲಿ ಕಿಚ್ಚ ಸುದೀಪ್ ಸರ್ ಅವರೇ ಹೇಳಿಕೊಂಡಿದ್ದಾರೆ. ಅವರ ಇನ್ಸ್ಟಾಗ್ರಾಮ್ ಪುಟದಲ್ಲಿ ನೀವು ನೋಡ್ಬೋದು. ಅದ್ರ ಜೊತೆಗೆ ಪ್ರೊಡಕ್ಷನ್ ಹೌಸ್ ಕಡೆಯಿಂದ ಪೋಸ್ಟರ್ ಒಂದು ರಿಲೀಸ್ ಮಾಡಿದ್ದಾರೆ. ಸಾಕಷ್ಟು ದಿನಗಳ ಹಿಂದೆನೇ ನಾನು ಹೇಳಿದ್ದೆ ಆಯಿತಾ. ಸೊ ಪೋಸ್ಟರು ಅಥವಾ ಟೀಸರು ಏನಾದರೂ ಬರ್ತಾ ಇದ್ದರೆ ಖಂಡಿತವಾಗ್ಲೂ ನಿಮಗೆ ಹೇಳ್ತೀನಿ ಅಂತಲೂ ಹೇಳಿದ್ದೆ. ಅದ್ರ ಜೊತೆಗೆ ಮಾಹಿತಿಗಳು ನಮಗೆ ಸಿಗ್ತಾನೇ ಇತ್ತು ಮ್ಯಾಕ್ಸ್ ಸಿನಿಮಾ ತಂಡದಿಂದ ಬಂದ್ಬಿಟ್ಟು. ಸೊ ಅತಿ ಶೀಘ್ರದಲ್ಲೇ ಅಪ್ಡೇಟ್ ಒಂದು ಕೊಡೋಕ್ಕೆ ಹೊರಟಿದ್ದಾರೆ ಅನ್ನೋದ್ರ ಬಗ್ಗೆನೂ ಹೇಳ್ತಾನೆ ಇದ್ದೆ. ಸೊ ಕಿಚ್ಚ ಸುದೀಪ್ ಸರ್ ಅಭಿಮಾನಿಗಳೇನಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಕಿಚ್ಚ ಸುದೀಪ್ ಸರ್ ಅವರ ಮ್ಯಾಕ್ಸ್ ಸಿನಿಮಾದ ಪ್ರತಿಯೊಂದು ಅಪ್ಡೇಟ್ನು ಇನ್ನು ಮುಂದೆ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಈಗಾಗಲೇ ಸಾಕಷ್ಟು ಅಪ್ಡೇಟ್ಸ್ನ ಕೊಟ್ಟಿದ್ದೀನಿ ಗುರು, ನಾನು ಕೊಟ್ಟಿಲ್ಲ ಅಂತ ಹೇಳ್ತಿಲ್ಲ. ಸೀರಿಯಸ್ಲಿ kannada ದಲ್ಲಿ ನಮ್ಮ ಸಿನಿಮಾಗಳ ಅಪ್ಡೇಟ್ಸ್ ಎಲ್ಲದನ್ನು ಕೊಟ್ಟಿದ್ದೀನಿ ಆಯಿತಾ. ಸಾಕಷ್ಟು ಹೊಸ ಹೊಸ ಸಿನಿಮಾಗಳ ಅಪ್ಡೇಟ್ಸ್ನ ಕೊಟ್ಟಿದ್ದೀನಿ, ದೊಡ್ಡ ದೊಡ್ಡ ಸ್ಟಾರ್ಸ್ ನಟರ ಅಪ್ಡೇಟ್ಸ್ನ ಕೊಟ್ಟಿದ್ದೀನಿ. ಯಾಕಂತ ಗೊತ್ತಿಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬು ಮಾಡಲ್ಲ, ಜೊತೆಗೆ ವ್ಯೂಸು ಬರಲ್ಲ. ಬಟ್ it's okay, ಯಾವತ್ತೋ ಒಂದು ದಿನ ಕನ್ನಡಿಗರು ಕೈ ಬಿಡಲ್ಲ ಅಂತ ಪ್ರತಿದಿನವೂ ಆ ವಿಡಿಯೋಸ್ ಅನ್ನೋದನ್ನು ಮಾಡ್ತಾ ಇರ್ತೀನಿ. ದಯವಿಟ್ಟು ಕಿಚ್ಚ ಸುದೀಪ್ ಸರ್ ಅಭಿಮಾನಿಗಳಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ. ಸೊ ಇನ್ನು ಶಿವಣ್ಣ ವಿಷಯಕ್ಕೆ ಬರೋಣ ಆಯಿತಾ. ನಾಳೆ ಶಿವಣ್ಣ ಅವರ ಹುಟ್ಟುಹಬ್ಬ ಇದೆ. ಅಡ್ವಾನ್ಸ್ ಆಗಿ ಹೇಳೋಣ, ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಸರ್. ಖುಷಿ ಖುಷಿಯಾಗಿರಿ ಆ್ಯಂಡ್ ಇಂಡಸ್ಟ್ರಿಗೆ ಮತ್ತಷ್ಟು ದೊಡ್ಡ ದೊಡ್ಡ ಸಿನಿಮಾಗಳನ್ನ ಕೊಡಿ ಅಂತ ಹೇಳ್ತಾ. ಸೊ ಶಿವಣ್ಣ ಅವರ ಅಪ್ಡೇಟ್ಸ್ ವಿಷಯಕ್ಕೆ ಬಂದರೆ, ಈಗಾಗಲೇ ಉತ್ತರಾಖಂಡ ಸಿನಿಮಾದಿಂದ ಇವತ್ತು ಬೆಳಗ್ಗೆ ಬಂದ್ಬಿಟ್ಟು ಒಂದು ಪೋಸ್ಟರ್ನ ರಿಲೀಸ್ ಮಾಡಿದ್ದಾರೆ. ಉತ್ತರಾಖಂಡ ಸಿನಿಮಾದಲ್ಲಿ ಬಂದ್ಬಿಟ್ಟು ಫುಲ್ ಫ್ಲೆಡ್ಜ್ಡ್ ಕ್ಯಾರೆಕ್ಟರ್ನ ಮಾಡ್ತಿಲ್ಲ, ಆದರೆ ಒಂದು ಗೆಸ್ಟ್ ಕ್ಯಾರೆಕ್ಟರ್ನ ಮಾಡ್ತಿದ್ದಾರೆ ಅಂತ ಮಾಹಿತಿ. ಆ ಗೆಸ್ಟ್ ಕ್ಯಾರೆಕ್ಟ್ರಲ್ಲೇ ಆ ಬ್ಲಡ್ ಶೇಡ್ಸ್ ಏನಿದೆ ತುಂಬಾ ಭಯಂಕರವಾಗಿ ಕಾಣಿಸ್ತಾ ಇದ್ದಾರೆ. ಆ ಪೋಸ್ಟರು ನೀವು ನೋಡ್ತಾ ಇರ್ಬೋದು, ಸೈಡಲ್ಲಿ ಹಾಕಿದ್ದೀನಿ ಆಯಿತಾ. ಸೊ ಇನ್ನು 45 ಸಿನಿಮಾದಿಂದ 12:30ಕ್ಕೆ ಒಂದು ಟೀಸರ್ನ ರಿಲೀಸ್ ಮಾಡ್ತಿದ್ದಾರೆ. ಸೊ bhairathi ranagal ಸಿನಿಮಾದಿಂದ ಬಂದ್ಬಿಟ್ಟು 10:10ಕ್ಕೆ ಒಂದು ಟೀಸರ್ನ ರಿಲೀಸ್ ಮಾಡ್ತಿದ್ದಾರೆ. ಟೀಸರ್ ಅಥವಾ trailer I don't know, but ಒಂದು ಅಪ್ಡೇಟ್ ಅಂತೂ ಬರ್ತಾ ಇದೆ ಅಂತ ಮಾಹಿತಿಗಳನ್ನೊಂದು ಬರ್ತಾ ಇದೆ. ಸೊ ಇದು ಅಫಿಷಿಯಲಿ ಬಂದಿರೋ ಮಾಹಿತಿಗಳು. ಅನ್ಅಫಿಷಿಯಲಿ ಇನ್ನೂ ಎಷ್ಟು ಬರ್ತವೆ ಸದ್ಯಕ್ಕೆ ಗೊತ್ತಿಲ್ಲ. ಸದ್ಯಕ್ಕೆ ಇವಾಗ ಶೂಟ್ ಮಾಡ್ತಿರೋ ವಿಡಿಯೋ ಬಂದ್ಬಿಟ್ಟು 6 ಗಂಟೆ ಇವಾಗ ಸದ್ಯಕ್ಕೆ ಟೈಮ್ ಬಂದ್ಬಿಟ್ಟು. ಸೊ ಇನ್ನು ಮೇ ಬಿ ಜಾಸ್ತಿನೂ ಬರ್ಬೋದು ಅನ್ಅಫಿಷಿಯಲಿ. ಇನ್ನು ಅಫಿಷಿಯಲಿ ಬಂದಿರೋ ಮಾಹಿತಿಗಳು ಮಾತ್ರ ಇದು. ಸೊ ಅದ್ರ ಜೊತೆಗೆ ಇನ್ನೊಂದು ಅಪ್ಡೇಟ್ ಬರ್ತಿದೆ. ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಮತ್ತು ಶಿವಣ್ಣ ಅವರ ಕಾಂಬಿನೇಷನಲ್ಲಿ ಒಂದು ಸಿನಿಮಾ ಬರ್ತಿದೆ. ಅಂದರೆ ಇದೊಂದು ಕಾಂಬೋ ಸಿನಿಮಾ ಅಂತಲೇ ಹೇಳ್ಬೋದು. ಇಬ್ಬರು ದೊಡ್ಡ ಸ್ಟಾರ್ ನಟರನ್ನ ಹಾಕೊಂಡು ಒಂದು ಸಿನಿಮಾನ ಮಾಡ್ತಿದ್ದಾರೆ. ಯಾರು ಏನು ಅನ್ನೋದ್ರ ಬಗ್ಗೆ ಮಾಹಿತಿಗಳು ಮುಂದೆ ಬರೋ ಎಪಿಸೋಡ್ಸಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಸೊ ಇನ್ನು ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ, ಚಿಯಂತ್ ವಿಕ್ರಮ್ ಅವರ ತಂಗಳಾನ್ ಸಿನಿಮಾದ ಟ್ರೈಲರ್ನ ನಿನ್ನೆ ಲಾಂಚ್ ಮಾಡಿದ್ದಾರೆ, ಅಂದರೆ ರಿಲೀಸ್ ಮಾಡಿದ್ದಾರೆ ಅಂತ ಅರ್ಥ. ಸೊ ಹ್ಯಾಶ್ಟ್ಯಾಗ್ ಟ್ರೆಂಡಿಂಗ್ ನಂಬರ್ 1 ಇನ್ನೂ ಯಾರೆಲ್ಲ ನೋಡಿಲ್ಲ ಒಂದ್ಸಲ ಹೋಗಿ ನೋಡ್ಬೋದು. ಟ್ರೈಲರ್ ವಿಷಯಕ್ಕೆ ಬಂದರೆ ನನಗೆ ವಿಜುವಲ್ ಎಫೆಕ್ಟ್ಸ್ ತುಂಬಾ ಅದ್ಭುತವಾಗಿದೆ ಅಂತ ಅನ್ನಿಸ್ತದು. ಅದ್ರ ಜೊತೆಗೆ ಟ್ರೈಲರ್ ಬಂದ್ಬಿಟ್ಟು ಸಿನಿಮಾದ ಯಾವುದೇ ಒಂದು ಪ್ಲಾಟ್ ಲೈನ್ನ ಬಿಟ್ಕೊಟ್ಟಿಲ್ಲ. ಆದರೆ ಅಲ್ಲಿ ನಾವು ಆ ಟ್ರೈಲರ್ನ ನೋಡಿದ್ರೆ ನಮಗೆ ಅನಿಸೋದೊಂದೇ, ಗೋಲ್ಡ್ ಸ್ಮಗ್ಲಿಂಗ್ ಏನಿದೆ ಇದ್ರ ಬಗ್ಗೆನೇ ಒಂದು ಕಥೆ ಇರ್ಬೋದು ಅಂತ ಅನಿಸುತ್ತೆ. ಸೊ ಸಿನಿಮಾ ಬಂದ್ಬಿಟ್ಟು ಇನ್ನೂ ಯಾವಾಗ ರಿಲೀಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಇನ್ನೂ ನೀಡಿಲ್ಲ. ಸದ್ಯಕ್ಕೆ ಬಂದ್ಬಿಟ್ಟು ಟ್ರೈಲರ್ನ ರಿಲೀಸ್ ಮಾಡಿದ್ದಾರೆ. ಇನ್ನೂ ಯಾರೆಲ್ಲ ನೋಡಿಲ್ಲ ಒಂದ್ಸಲ ಹೋಗಿ ನೋಡ್ಬೋದು ಆಯಿತಾ. ಸೊ ಇನ್ನು ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ ಕಾಂತಾರ ಚಾಪ್ಟರ್ 1 ಸಿನಿಮಾ ಬಂದ್ಬಿಟ್ಟು ಸದ್ಯಕ್ಕೆ ಸೆಕೆಂಡ್ ಶೆಡ್ಯೂಲ್ನ ಕಂಪ್ಲೀಟ್ ಮಾಡಿಕೊಂಡು ಮೂರನೇ ಶೆಡ್ಯೂಲ್ನ ಮಾಡೋದಕ್ಕೋಸ್ಕರ ಪ್ರಯತ್ನ ಮಾಡ್ತಿದ್ದಾರೆ. ಆದರೆ ರೈನಿ ಸೀಸನ್ ಇವಾಗ ಸದ್ಯಕ್ಕೆ ನಿಮಗೆ ಗೊತ್ತೇ ಇದೆ. ಅದ್ರ ಜೊತೆಗೆ ಉಡುಪಿ ಮತ್ತು ಕುಂದಾಪುರದಲ್ಲಿ ಹೆವಿ ರೈನ್ಸ್ ಆಯಿತು ಈ ವಾರದಲ್ಲಿ ಬಂದ್ಬಿಟ್ಟು. ಸೊ ಅದಕ್ಕೋಸ್ಕರನೇ ಸ್ವಲ್ಪ ಸಿನಿಮಾದ ಶೂಟಿಂಗ್ ಅನ್ನೋದನ್ನು ಸ್ಟಾಪ್ ಮಾಡಿದ್ದಾರೆ ಅನ್ನೋ ಮಾಹಿತಿ ಅನ್ನೋದು ಬರ್ತಾ ಇದೆ. ಅತಿ ಶೀಘ್ರದಲ್ಲೇ ಸಿನಿಮಾದ ಶೂಟಿಂಗ್ ಮತ್ತೆ ಶುರು ಮಾಡ್ಕೊತಿದ್ದಾರೆ ಅಂತ ಮೂಲಗಳ ಪ್ರಕಾರ ಮಾಹಿತಿಗಳು ಅನ್ನೋದು ಬರ್ತಾ ಇದೆ. ಸದ್ಯಕ್ಕಂತೂ ಸಿನಿಮಾದ ಶೂಟಿಂಗ್ನ ಸ್ಟಾಪ್ ಮಾಡಿದ್ದಾರೆ. ರೀಸನ್ ಬಂದ್ಬಿಟ್ಟು ಮಳೆ ಬಂದಿರುವ ಕಾರಣದಿಂದ ಸಿನಿಮಾದ ಶೂಟಿಂಗ್ನ ಸ್ಟಾಪ್ ಮಾಡಿದ್ದಾರೆ ಅಂತ ಮಾಹಿತಿ. ಸೊ ಇನ್ನು ಲಾಸ್ಟ್ ಆ್ಯಂಡ್ ಫೈನಲ್ ಅಪ್ಡೇಟ್ ವಿಷಯಕ್ಕೆ ಬಂದರೆ ಕಲ್ಕಿ 2898 AD ಸಿನಿಮಾದ kannada ವರ್ಷನ್ ಏನಿದೆ, kannada ವರ್ಷನ್ ಬಂದ್ಬಿಟ್ಟು ಸುಮಾರು 5 ರಿಂದ 6 ಕೋಟಿ ಕಲೆಕ್ಷನ್ ಮಾಡಿದೆ ಅನ್ನುವ ಮಾಹಿತಿ ಅನ್ನೋದು ಬರ್ತಾ ಇದೆ. ಸೊ 1000 ಕ್ರೋರ್ಸ್ ಬಂದ್ಬಿಟ್ಟು ಇವತ್ತಿಗೆ ರೀಚ್ ಆಗಿರುತ್ತೆ ಅಂತ ನನ್ನ ಅನಿಸಿಕೆ. ಇನ್ನೂ ಅಫಿಷಿಯಲಿ ನಂಬರ್ಸ್ನ ಬಂದ್ಬಿಟ್ಟು ರಿವೀಲ್ ಮಾಡಿಲ್ಲ. ಮೇ ಬಿ ಇವಾಗ ಒಂದು ಪೋಸ್ಟ್ ಬರ್ತಾ ಇದೆ ವಿಡಿಯೋ ಮಾಡಬೇಕಾದ್ರೆ, ಅದೇ ಪೋಸ್ಟ್ ಅಂತ ಅನಿಸುತ್ತೆ. ಮೇ ಬಿ 1000 ಕ್ರೋರ್ಸ್ ಇವತ್ತಿಗೆ ಲಾಕ್ ಮಾಡಿರ್ತಾರೆ ಅಂತ ನನ್ನ ಅನಿಸುತ್ತೆ, ಅಂದರೆ ಕ್ಲಾಕ್ ಆಗಿರುತ್ತೆ ಅಂತ ನನ್ನ ಅನಿಸಿಕೆ. ಸೊ ಕಲ್ಕಿ ಸಿನಿಮಾ ಹೇಗಿತ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಸಾಕಷ್ಟು ಜನರಿಗೆ ಬಂದ್ಬಿಟ್ಟು ಸಿನಿಮಾ ಚೆನ್ನಾಗಿದೆ ಅಂತ ಕೆಲವರು ಹೇಳ್ತಾರೆ, ಚೆನ್ನಾಗಿಲ್ಲ ಅಂತ ಕೆಲವರು ಹೇಳ್ತಾರೆ. ಆ್ಯಂಡ್ ನನ್ನ ಅನಿಸಿಕೆ ಏನು ಅಂದರೆ, ಈ ರೀತಿಯ ಸಿನಿಮಾ ಬಂದ್ರೇ ನಾವು ಅದ್ರ ಬಗ್ಗೆ ಸ್ವಲ್ಪ ರಿಸರ್ಚ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ ಅಂತ ನನ್ನ ಅನಿಸಿಕೆ. ನಮ್ಮ ಕನ್ನಡದಲ್ಲೂ ಈ ರೀತಿಯ ಒಂದು ಸಿನಿಮಾ ಬಂದರೆ ಚೆನ್ನಾಗಿರುತ್ತೆ ಅಂತಲೂ ನನ್ನ ಅನಿಸಿಕೆ. ಯಾಕಂದರೆ ಅದೊಂದು ಸೈನ್ಸ್ ಫಿಕ್ಷನ್ ಮತ್ತು ಮಹಾಭಾರತದಲ್ಲಿ ಏನು ನಡೀತು ಅನ್ನೋದ್ರ ಬಗ್ಗೆ ಸ್ವಲ್ಪ ಬ್ಲೆಂಡ್ ಮಾಡಿದಾರಲ್ವ. ಸೊ ಹುಡುಗರಾಗಿ ನಾವೇನು ಮಾಡ್ಬೋದು, ಕೆಲವೊಂದು ಸೀನ್ಸ್ ಅರ್ಥ ಆಗಿರೋಲ್ಲ. ಸೊ ನಾವೇನು ಮಾಡ್ತೀವಿ, ಇದೇನಕ್ಕೋಸ್ಕರ ಅಶ್ವತ್ಥಾಮ ಈ ರೀತಿ ಮಾಡಿದ್ರು, ಅವ್ರಿಗೆ ಹೇಗೆ ಏನಕ್ಕೋಸ್ಕರ ಶಾಪ ಆಯಿತು ಅನ್ನೋದೆಲ್ಲ ನಾವು ಸರ್ಚ್ ಮಾಡಿ ಅದ್ರ ಬಗ್ಗೆ ನಾವು ತಿಳ್ಕೊತೀವಿ ಅನ್ನೋದೇ ನನ್ನ ಅನಿಸಿಕೆ ಅಷ್ಟೇ. ಸೊ ಸಿನಿಮಾ ತುಂಬ ಚೆನ್ನಾಗಿದೆ, ಇನ್ನೂ ಯಾರೆಲ್ಲ ನೋಡಿಲ್ಲ ಹೋಗಿ ನೋಡ್ಬೋದು. ಸಾಕಷ್ಟು ಥಿಯೇಟರ್ಸಲ್ಲಿ ಹಾಕಿದ್ದಾರೆ. ನಾಳೆ ಇಂಡಿಯನ್ 2 ಸಿನಿಮಾ ಬರೋ ಕಾರಣದಿಂದ ಮೇ ಬಿ ಕೆಲವೊಂದು ಥಿಯೇಟರ್ಸಲ್ಲಿ ರಿವ್ಯೂ ಮಾಡ್ತಾರೆ ಅಂತ ಅನಿಸುತ್ತೆ. ಸೊ ನೋಡಿ ಆಯಿತಾ, ನೋಡ್ಬಿಟ್ಟು ಒಂದ್ಸಲ ಹೋಗಿ ಚೆಕ್ ಮಾಡಿ. ಸೊ ಇನ್ನು ಲಾಸ್ಟ್ ಅಪ್ಡೇಟ್ ಯಾವುದೂ ಇಲ್ಲ, ಇದು ನನ್ನ ಪರ್ಸ್ನಲ್ ಆಗಿ ನಿಮಗೆ ಹೇಳ್ತಾ ಇದ್ದೀನಿ. ದರ್ಶನ್ ಸರ್ ಅವರೇನಾದರೂ ಇದ್ದಿದ್ರೆ ಖಂಡಿತವಾಗ್ಲೂ ಒಂದು ಅಪ್ಡೇಟ್ಸ್ ಬರ್ತಾನೆ ಇತ್ತು ಡೆವಿಲ್ ಸಿನಿಮಾದಿಂದ. ಬಟ್ ಟೈಮ್ ಸರಿ ಇಲ್ಲದೆ ಇರುವಾಗ ಏನೆಲ್ಲ ಆಗಬೇಕು ಅದು ಆಗ್ತಾನೆ ಇರುತ್ತೆ ಅಂತ ಅಂತಾರಲ್ವ ದೊಡ್ಡವರು ಬಂದ್ಬಿಟ್ಟು. ಸೊ ಅದೇ ರೀತಿ ಇವಾಗ ದರ್ಶನ್ ಸರ್ ಅವರ ಟೈಮ್ ಸರಿ ಇಲ್ಲ ಅಂತಲೇ ಅಂದ್ಕೊಳ್ಳೋಣ. ಅದ್ರ ಜೊತೆಗೆ ಯಾವುದೇ ಕಾರಣಕ್ಕೂ ನೀವು ಏನೇನೋ ಮಾಡೋಕ್ಕೆ ಹೋಗಬೇಡಿ, ಖುಷಿ ಖುಷಿಯಾಗಿರಿ. ತಪ್ಪು ಮಾಡಿಲ್ಲ ಅಂದರೆ ಖಂಡಿತವಾಗಲೂ ಅತಿ ಶೀಘ್ರದಲ್ಲೇ ಬೇಲಿಂದ ಹೊರಗೆ ಬರ್ತಾರೆ ಅನ್ನೋ ಮಾಹಿತಿಗಳು ಸಹ ಬರ್ತಾ ಇದ್ದಾವೆ ಸದ್ಯಕ್ಕೆ ಮಾತ್ರ. ಸೊ ಡೆವಿಲ್ ಸಿನಿಮಾದ ಶೂಟಿಂಗು ಅವರು ಹೊರಗಡೆ ಬಂದ ಮೇಲೆ ಗೊತ್ತಾಗುತ್ತೆ ಇದು ಏನು ಟೇಕ್ ಆಫ್ ಆಗುತ್ತಾ ಅಥವಾ ಏನು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿಗಳು ಬಂದರೆ ಖಂಡಿತವಾಗ್ಲೂ ನಿಮ್ಮ ಮುಂದೆ ಇಡ್ತೀನಿ. ಸೊ ಇದಾಗಿತ್ತು ನಿನ್ನೆ ಮೊನ್ನೆ ಇಂಡಸ್ಟ್ರಿಯಲ್ಲಿ ಅಪ್ಡೇಟ್ಸ್. ಅದ್ರ ಜೊತೆಗೆ ಇವತ್ತು ಅಪ್ಡೇಟ್ಸ್ ಕಂಪ್ಲೀಟಾಗಿ ನಿಮ್ಮ ಮುಂದೆ ಇಟ್ಟಿದ್ದೀನಿ ಅಂತ ನನ್ನ ಅನಿಸಿಕೆ. ಇನ್ ಕೇಸ್ ಏನಾದರೂ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಮಾತ್ರನೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವನ್ನು ಮುಗಿಸೋ ಸಮಯ ಬಂದಿದೆ. ಲವ್ you all. Next ವಿಡಿಯೋದಲ್ಲಿ ಸಿಗ್ತೀನಿ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ ಆಯಿತಾ.